ಲಾಸ್ಟ್ ತ್ರೀ ಓವರ್ ಇದೆ. ಬುಮ್ರಾ ಬೌಲಿಂಗ್ ಮಾಡ್ತಾ ಇದ್ದಾರೆ. ಜಸ್ಟ್ ಈಗ ಎರಡು ವಿಕೆಟ್ ಹೋಯಿತು. ಈಗ ನೂರ ಹದಿನಾರಕ್ಕೆ ಎಂಟು ವಿಕೆಟ್ ಹೋಗಿದೆ. ಹದಿನೇಳು ಪಾಯಿಂಟ್ ಓವರ್ ನಡೀತಾ ಇದೆ. ಡಾರ್ಶಿಯಸ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಒಂದು ಸೈಡ್, ಇನ್ನೊಂದು ಸೈಡ್ ಎಲಿಸ್ ಮಾಡ್ತಾ ಇದ್ದಾರೆ. ಬುಮ್ರಾ ಬೌಲಿಂಗ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮೊದಲು ವಾಷಿಂಗ್ಟನ್ ಸುಂದರ್ ಬೌಲಿಂಗ್ ಮಾಡ್ತಾಯಿದ್ರು. ಅದರಲ್ಲಿ ಎರಡು ವಿಕೆಟ್ ಅವ್ರು ತೊಗೊಂಡ್ರು ಬ್ಯಾಕ್ ಟು ಬ್ಯಾಕ್. ಇದು ಯಾರ್ಕರ್ ಹಾಕಿದ್ರು. ಯಾರ್ಕರ್ ಹಾಕಿದಾಗ ಒಂದು ರನ್ ತೊಗೊಂಡ್ರು ಅಷ್ಟೇ. ನೂರ ಹದಿನೇಳಕ್ಕೆ ಎಂಟು ಆಗಿದೆ. ಹದಿನಾರು ಬಾಲ್ಗೆ ಐವತ್ತೊಂದು ರನ್ ಆಗಿದೆ. ಇದು ಇವ್ರ ಕೈನಲ್ಲಿ ಹೊಡೆಯೋದಕ್ಕಾಗುತ್ತೋ ಇಲ್ವೋ ನೋಡಬೇಕು. ಇನ್ನು ಬರೀ ಎರಡು ವಿಕೆಟ್ ಇವ್ರ ಕೈನಲ್ಲಿದೆ. ಇನ್ನೊಂದು ಸೈಡು ಯಾರ್ಕರ್ ಕಿಂಗ್ ಬುಮ್ರಾ ಬೌಲಿಂಗ್ ಮಾಡ್ತಾ ಇದ್ದಾರೆ. ಈ ಮ್ಯಾಚು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ. ಈ ಮ್ಯಾಚ್ನ ಒಂಥರ ಭಾರತದ ಸೈಡ್ಗೆ ಕರೆಕ್ಟಾಗಿ ವಾಲಿದೆ. ಭಾರತದವರು ಇವತ್ತಿನ ಮ್ಯಾಚು ಗೆಲ್ಲೇಬೇಕು. ಇವತ್ತು ಹರ್ಷದೀಪ್ ಮೂರು ಓವರ್ ಮಾಡಿದ್ದಾರೆ, ಬುಮ್ರಾ ಮೂರು ಪಾಯಿಂಟ್ ಎರಡು ಓವರ್ ಮಾಡಿದ್ದಾರೆ, ವರುಣ್ ನಾಲ್ಕು ಓವರ್ ಮಾಡಿದ್ದಾರೆ. ಓ ಮಿಸ್ ಆಯಿತು. ಈ ಬಾಲಲ್ಲಿ ಔಟ್ ಆದರೂ ಆಗೋರು. ಬೈ ಚಾನ್ಸ್ ಏನಾದ್ರು ಎಡ್ಜಲ್ಲಿ ಏನಾದ್ರು ಸ್ವಲ್ಪ ಟಚ್ ಆಗಿದ್ರು. ಹದಿನೈದು ಬಾಲ್ಗಳು ನಲ್ಲಿ ಐವತ್ತೊಂದು ರನ್ ಹೊಡಿಬೇಕು. ಸ್ವಲ್ಪದ್ರಲ್ಲಿ ವಿಕೆಟ್ ಇಂದ ಬಾಲ್ ಮಿಸ್ ಆಯಿತು. ಇಲ್ಲಾಂದಿದ್ರೆ ಈ ಬಾಲಲ್ಲಿ ಹದಿನೈದು ಪಾಯಿಂಟ್ ಹದಿನೇಳು ಪಾಯಿಂಟ್ ಒಂದು ಓವರ್ ನಡೀತಾ ಇದೆ. ಈಗ ಹದಿನೇಳು ಪಾಯಿಂಟ್ ಮೂರನೇ ಬಾಲಲ್ಲಿ ಔಟ್ ಆಗುವಂಥ ಚಾನ್ಸಸ್ ಇತ್ತು. ಬೋಲ್ಡ್ ಆಗೋರು, ಸ್ವಲ್ಪದಲ್ಲಿ ಮಿಸ್ ಆದರು. ಆದರೆ ಇವತ್ತಿನ ಮ್ಯಾಚು ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಸೂರ್ಯಕುಮಾರ್ ಯಾದವ್, ಶುಭ್ಮನ್ ಗಿಲ್ ಅವರೆಲ್ಲರೂ ಬಂದು ತುಂಬ ಬೇಗ ಔಟ್ ಆಗಿಬಿಟ್ಟು ಹೋಗ್ಬಿಟ್ರು. ಇವತ್ತಿನ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾಗೂ ಕೂಡ ಸ್ಟ್ಯಾಂಡ್ ಆಗಲಿಕ್ಕೆ ಆಗಿಲ್ಲ. ಇನ್ನು ಎರಡು ಬಾಲ್ ಇದೆ. ಅಂದರೆ ಹದಿನಾಲ್ಕು ಬಾಲಲ್ಲಿ ಐವತ್ತೊಂದು ರನ್ ಹೊಡಿಬೇಕು. ಅವ್ರ ಮೇಲೆ ಫುಲ್ ಪ್ರೆಷರಲ್ಲಿ ಇದ್ದಾರೆ ಅವ್ರು ಮಾತ್ರ, ಆಸ್ಟ್ರೇಲಿಯಾ ಬ್ಯಾಟ್ಸ್ಮನ್ಗಳು. ಇದನ್ನು ಯಾರ್ಕರ್ ಹಾಕಿದ್ರು. ಲಾಸ್ಟ್ಗೆ ಒಂದು ರನ್ ಮಾತ್ರ ಸಿಕ್ತು ಹದಿನೇಳು ಪಾಯಿಂಟ್ ನಾಲ್ಕನೇ ಓವರ್ಗೆ. ಕೊನೆಯ ಹನ್ನೆರಡು ಬಾಲಲ್ಲಿ ಐದು ರನ್ನು, ಎರಡು ವಿಕೆಟ್ ಕಳ್ಕೊಂಡ್ಬಿಟ್ಟು ಒಂದು ಫೋರ್ ಹೊಡೆದಿಲ್ಲ. ರನ್ ರೇಟ್ ಎರಡು ಪಾಯಿಂಟ್ ಐದು ಸೊನ್ನೆ ಇದೆ. ಇದು ಹದಿನೇಳು ಪಾಯಿಂಟ್ ಐದನೇ ಓವರ್ ಕಂಪ್ಲೀಟ್ ಆಗಿದೆ. ಲಾಸ್ಟ್ ಒಂದು ಬಾಲ್ ಬುಮ್ರಾ ಮಾಡ್ತಾ ಇದ್ದಾರೆ. ಬೋಲ್ಡ್. ಏನು ಬೋಲ್ಡ್ ಮಾಡ್ತಾರೆ ಗುರು ಇವರು. ಒಂಬತ್ತನೇ ವಿಕೆಟ್ ಹೋಯ್ತು. ಡಾರ್ಶಿಯಸ್ ಏಳು ಬಾಲ್ಗೆ ಐದು ರನ್ ಹೊಡೆದ್ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಒಂಥರ ಯಾರ್ಕರ್ ಹಾಕಿದ್ರು, ಅವ್ರು ಮಿಸ್ ಮಾಡಿದ್ರು, ಕ್ಲೀನ್ ಬೋಲ್ಡ್ ಆದ್ರು. ಏನು ಬಾಲ್ಗಳು! ಆ ಬಾಲ್ ಸ್ವಿಂಗ್ ಮಾಡಿದ್ದಾರೆ, ಅದು ಸೀದಾ ವಿಕೆಟ್ ಆಗಿತ್ತು. ಅವರು ಈ ಬಾಲ್ನು ಕೂಡ ಸಿಕ್ಸ್ ಹೊಡಿಯೋದಕ್ಕೆ ಟ್ರೈ ಮಾಡಿದ್ರು, ಮಿಸ್ ಆಯಿತು, ಔಟು. ಒಟ್ಟಿನಲ್ಲಿ ಆಸ್ಟ್ರೇಲಿಯಾದವ್ರಿಗೆ ಫುಲ್ ಪ್ರೆಷರಲ್ಲಿದ್ದಾರೆ. ಬ್ಯಾಟ್ಸ್ಮನ್ ಹೆಸರು ಬೆನ್ ಡಾರ್ಶಿಯಸ್. ಏಳು ಬಾಲ್ಗೆ ಐದು ರನ್ ಹೊಡೆದಿದ್ದಾರೆ. ಆಡಮ್ ಜಂಪಾ ಬಂದಿದ್ದಾರೆ. ವಾಷಿಂಗ್ಟನ್ ಸುಂದರ್ ಬೌಲಿಂಗ್ ಮಾಡ್ತಾ ಇದ್ದಾರೆ. ಫಸ್ಟ್ ಬಾಲ್ ಹಾಕಿದ್ರು, ಫುಲ್ ಹೈಟ್ಗೆ ಹೋಯ್ತು. ಇದು ಔಟು ಅನ್ನಿಸ್ತಾ ಇದೆ, ಸಿಕ್ಸ್ ಹೋಗೋದು ಡೌಟೆ. ಶುಭ್ಮನ್ ಗಿಲ್ ಕ್ಯಾಚ್ ಮಿಸ್ ಮಾಡ್ಬಿಟ್ರು ರೀ. ಶುಭ್ಮನ್ ಗಿಲ್ ಕ್ಯಾಚ್ ಕ್ಯಾಚ್ ಹಿಡ್ದಿದ್ರೆ ಈ ಮ್ಯಾಚ್ ಇಲ್ಲಿವರೆಗೂ ನಾವು ಗೆದ್ಬಿಡ್ತಾ ಇದ್ವಿ. ಸ್ವಲ್ಪದ್ರಲ್ಲಿ ಮಿಸ್ ಆಯಿತು. ಈ ಬಾಲ್ನ ಫ್ರಂಟ್ ಸೈಡಲ್ಲಿ ಸಿಕ್ಸ್ ಹೊಡಿಯೋದಕ್ಕೆ ಹೋದರು, ಅದು ಸೀದಾ ಶುಭ್ಮನ್ ಗಿಲ್ ಕಡೆಗೆ ಹೋಯ್ತು, ಬಾಲ್ ಕೆಳಗಡೆ ಬಿತ್ತು. ಇದೊಂದು ಕ್ಯಾಚ್ ಹಿಡಿದಿದ್ರೆ ಇಲ್ಲಿವರೆಗೂ ಮ್ಯಾಚ್ ಗೆದ್ದಿರೋರು. ಹೇಗಿದ್ರು ನಾವೇ ಗೆಲ್ತೀವಿ. ಈ ಸಾರೇನೋ ಸಿಕ್ಸ್ ಹೊಡಿಯೋದಕ್ಕೆ ಟ್ರೈ ಮಾಡಿದ್ರು, ಕ್ಯಾಚ್ ಔಟ್. ಭಾರತದವ್ರು ಗೆದ್ರು. ಟಾರ್ಗೆಟ್ ನೂರ ಅರವತ್ತೆಂಟಿತ್ತು, ಭಾರತದವರು ನಲವತ್ತೆಂಟು ರನ್ನಿಂದ ಗೆದ್ದಿದ್ದಾರೆ.